ಆಪ್ಯಾಯಸ್ವ ಸಮೇತು ते ವಿಶ್ವತಃ ಸೋಮವೃಷ್ಟ್ಯम्.
ಭವಾಭಾಜಸ್ಯ ಸಂಗತೆ.
ಕ್ಷೀರೇಣ ಸ್ನಪಯಾಮಿ.
ಓಂ ಸ್ವಪ್ನ ಸ್ವಪ್ನಾಧಿಕರಣೆ ಸರ್ವಂ ನಿಷ್ಪಾಪಯಾಯನಂ.
ಆಸೂರ್ಯಮನ್ಯಾಂ ಸ್ವಾಪಯಾವ್ಯೂಢವ್ಯಾಕ್ರಿಯಾದಹम्.
ಅಜಗರೋ ನಾಮ ಸರ್ಪೋ ಸರ್ಪಿರಪಿಶೋ ಮಹಾನ್.
ತಸ್ಮಿन् हि सर्पस्वधितस्तेन त्वा स्वापयामसे.
ಸರ್ಪ ಸರ್ಪೋ ಅಜಗರ ಸರ್ಪಿರಪಿಶೋ
ಈ ಚೆಲ್ಲ ಒಳಗಡೆ ಇಟ್ಕೊಳ್ಳಿ, ಕಾಣಲ್ಲ ಇಲ್ಲಿ.
तस्य सर्पात् ಸಿಂಧವಸ್ತಸ್ಯ.
ಮಹಾನ್.
ಆ ಕೈ ತುಂಬ ಬಳೆಗಳನ್ನ ಹಾಕಿಕೊಂಡು ಕೆಲಸ ಮಾಡಿದ್ರೆ ಓಂಕಾರವನ್ನ ಜಪ ಮಾಡಿದಷ್ಟು ಪುಣ್ಯ ಉಂಟಂತೆ. ಮನೆ ಕೆಲಸ ಎಲ್ಲ ಮಾಡ್ತಿರ್ತಾರೆ ಹೆಣ್ಮಕ್ಳಿಗೆ ತುಂಬಾ ಕೆಲಸ. ಕೈ ತುಂಬ ಬಳೆ ಹಾಕೊಂಡು ನೀವು ಕೆಲಸ ಮಾಡಿದ್ರೆ ನೀವು ಬಾಯಲ್ಲಿ ಪಾರಾಯಣ ಮಾಡಲಿಲ್ಲ ಅಂದ್ರೂ ಪಾರಾಯಣ ಮಾಡಿದ ಪುಣ್ಯ ಉಂಟಂತೆ. ನೋಡಿ, ಕೈ ತುಂಬ ಬಳೆ ಹಾಕೊಂಡ್ರೆ. ಅದು ಪುರುಷರಿಗೆ ಹೇಳಿಲ್ಲ, ಇಲ್ಲೇನಿದ್ರೆ ನಾನೇ ಕೈ ತುಂಬ ಹಾಕೊಳ್ತಾ ಇದ್ದೆ. ಅದು ಹೆಣ್ಮಕ್ಕಳಿಗೆ ಕೊಟ್ಟ ಭಾಗ್ಯ. ಯಾಕೆಂದ್ರೆ ತುಂಬಾ ಕೆಲಸದ ಒತ್ತಡ ಇರುತ್ತೆ, ಪಾರಾಯಣ ಮಾಡ್ಲಿಕ್ಕೆಲ್ಲ ಅವಕಾಶ ಆಗಲ್ಲ. ಕೈ ತುಂಬ ಬಳೆ ಹಾಕಿಕೊಂಡು ಶಬ್ದ ಮಾಡ್ತಾ ಇದ್ರೆ ಅದೇ ದೇವರಿಗೆ ನಾಮ ಸಂಕೀರ್ತನೆಯ ಯಜ್ಞ ಆಗುತ್ತಂತೆ. ಇವತ್ತು ಯಾರ ಕೈಯಲ್ಲೂ ಬಳೆ ಕೇಳಲಿಕ್ಕೆ ಆಗೋದಿಲ್ಲ. ಅದು ಅದು ಎಡಗೈಲಿ ಒಂದು ಸ್ಟೈಲಾಗಿ ಒಂದು ವಾಚ್ ಕಟ್ಟಿಕೊಂಡು ಬಲಗೈಲಿ ಒಂದು ವ್ಯಾನಿಟಿ ಬ್ಯಾಗ್ ಹಿಡ್ಕೊಂಡ್ರೆ ಮುಗೀತು, ಅದು ಅದೇ ಸ್ಟೈಲು ಅಂತ. ಇದೆಲ್ಲ ನಮ್ಮ ಅನುಷ್ಠಾನ. ಕೈ ತುಂಬ ಬಳೆ ಹಾಕಿಕೊಳ್ಬೇಕು.
Download ShareChat.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಶ್ರೀರಾಮ್.